ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮಾಧ್ಯಮದವ್ರಿಗೆ ಹಾಗೆ ಕಂಪ್ಲೀಟ್ ಈ ಮೂರು ದಿನ ಹೌಸ್ಫುಲ್ ಮಾಡಿದಂಥ ಫ್ಯಾಮಿಲಿ ಆಡಿಯನ್ಸ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನನ್ನ ಥ್ಯಾಂಕ್ಸ್ ನನ್ನ ಡೆಫಿನೆಟ್ಲಿ ನನ್ನ ಟೀಮ್ಗೆ ಈ ಫೋರ್ ಪಿಲ್ಲರ್ಸ್ ಯಾರು ನಮ್ಮ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ಶು ರಾಜು ಸರ್ ಗಣೇಶ್ ಸರ್ ನೀವೇ ಈ ಪಿಲ್ಲರ್ಸ್ ಈ ಸಿನಿಮಾಗೆ ಸೊ ನಿಮ್ಮ ಜೊತೆ ನಾನು ಭಾಗಿಯಾಗಿರೋದು ನನ್ನ ಒಂದು ಪ್ರೌಡ್ ಮೂಮೆಂಟ್ ನನಗೆ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಡೆಫಿನೆಟ್ಲಿ ಆ ಸಾಂಗ್ ಏನಂತ ಹೇಳಿದ್ರಿ ಅದು ಫಸ್ಟ್ ಡೇ ನಾನು ಮಾಡಿದಾಗ ಗಣೇಶ್ ಸರ್ ಚೆನ್ನಾಗಿ ಮಾಡ್ತಿದ್ದೀಯ ಮಾಡು ಅಂತ ಅಂದರು ಸೊ ಅದು ಅವ್ರಿಗೆ ಅದು ಜಸ್ಟ್ ಒಂದು ಲೈನ್ ಆಗಿತ್ತೇನೋ ಬಟ್ ನನಗೆ ಇಡೀ ಸಾಂಗ್ ಆ ಮೂರು ದಿನ ಎನರ್ಜಿ ಆಗಿತ್ತು ಸರ್ ಅದು ಥ್ಯಾಂಕ್ ಯು ಆ್ಯಂಡ್ ನಿಮ್ಮಿಂದ ಭಾಳಷ್ಟು ಕಲ್ತೀನಿ ಆ ಪ್ರೆಸೆನ್ಸ್ ಆಫ್ ಮೈಂಡ್ ಅವ್ರ ಆ್ಯಕ್ಟಿಂಗು ಅವರು ಮಾನಿಟ್ರಲ್ಲಿ ಪ್ರಾಬ್ಲಿ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಮಾಡೋದು ಅವರು ಟೇಕಲ್ ಮ್ಯಾಜಿಕೆ ಮಾಡಿ ಒಂದೊಂದು ಸತಿ ಆ ರಿಯಾಕ್ಷನ್ ನಾನು ಏನು ಕೊಟ್ಟಿದ್ದೀನಿ ಅದು ರಿಯಲ್ ರಿಯಾಕ್ಷನ್ ಅದ ಇನ್ಫ್ಯಾಕ್ಟ್ ಅವರು ಟೇಕಲ್ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ದೆ ಅದಕ್ಕೆ ಅದು ಅಷ್ಟು ಲಿವ್ ಮಾಡ್ತಾಯಿದ್ರು ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್ ಆ್ಯಕ್ಟಿಂಗ್ ಆಗಿರ್ಬೋದು ಅದೆಲ್ಲ ಕಲ್ತಿದ್ದೀನಿ ಸರ್ ನಿಮ್ಮಿಂದ ಥ್ಯಾಂಕ್ ಯು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ಅದು ಇನ್ನೂ ಒಂದು ಹತ್ತು ವರ್ಷ ಇಪ್ಪತ್ತೈದು ವರ್ಷ ಆದರೆ ದಿಸ್ ಮೂವಿ ಇಸ್ ವೆರಿ ಸ್ಪೆಷಲ್ ಟು ಮೀ ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು ನಮ್ಮ ರಾಜು ಸರ್ ಸಾಂಗ್ನ ಇಷ್ಟು ಬ್ಯೂಟಿಫುಲ್ ಸಾಂಗನ್ನು ನನಗೋಸ್ಕರ ಡಿಸೈನ್ ಮಾಡಿದ್ರು ಆ್ಯಂಡ್ ಪ್ರಸಾದ್ ಸರ್ ನಮ್ಮ ಡಿ ಒ ಪಿ ಕೂಡ ಈ ಮೂಲಕ ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ದೇವರು ನನಗೊಂದು ಸೈಡ್ ಕೊಟ್ಟಿದ್ರೆ ಏರ್ಪೋರ್ಟ್ ಪಕ್ಕಕ್ಕೂ ತುಂಬಾ ಖುಷಿ ಆಗುತ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಈ ಮೂರು ದಿನ ಹೌಸ್ಫುಲ್ ಆಗಿದೆ ನಮ್ಮ ಅಜ್ಜಿ ತಾತ ಅವ್ರು ಆಲ್ಮೋಸ್ಟ್ ಹದಿನೈದು ವರ್ಷ ಆಗಿತ್ತು ಅವರು ಸಿನಿಮಾ ನೋಡಿದವರಲ್ಲ ಶಿವಮೊಗ್ಗ ಕುಂದಾಪುರದಲ್ಲಿ ಹಳ್ಳಿಲಿ ಇರೋದು ಸೊ ಅವ್ರಿಗೆ ಬೆಂಗಳೂರಿಗೆ ಬಂದು ಅವ್ರನ್ನ ಸಿನಿಮಾ ತೋರಿಸಿದ್ದು ಅವ್ರ ಕಣ್ಣಲ್ಲಿ ನೀರಿತ್ತು ಅಂಡ್ ಫಸ್ಟ್ ಡೇ ಫಸ್ಟ್ ಶೋ ಆ ಜನ ನನಗಿದು ಮೊದಲನೇ ಸತಿ ಐ ಡೋಂಟ್ ನೋ ನನ್ನ ಫಸ್ಟ್ ಟೈಮ್ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಐ ಆಮ್ ರಿಯಲಿ ಲಕ್ಕಿ ಟು ಹ್ಯಾವ್ ದಿಸ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದು ಇನ್ನೂ ಸಿನಿಮಾ ನೋಡಿ ನನ್ನ ಫ್ಯಾಮಿಲಿಗೆ ಟಿಕೆಟ್ ಸಿಗ್ತಾ ಇಲ್ಲ ಸೊ ನಾಳೆ ನಾಡಿದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಏನು ಆಲ್ಮೋಸ್ಟ್ ಒಂದು ಐವತ್ತರವತ್ತು ಜನ ರೆಡಿ ಇದ್ದಾರೆ ಮ್ಯಾಮ್ ಬಟ್ ಟಿಕೆಟ್ ಇಲ್ಲ ಟುಗೆದರ್ ಸಿಗ್ತಾನೆ ಇಲ್ಲ ಎರಡು ಮೂರು ಸೀಟ್ ಸಿಗ್ತಿದೆ ಬಿಟ್ರೆ ಅಷ್ಟು ಜನಕ್ಕೆ ಸಿಗ್ತಾ ಇಲ್ಲ ಸೊ ನನ್ನ ಸಿನಿಮಾಗೆ ನೋಡಕ್ಕೆ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾ ಇರ್ಬೇಕಾರೆ ಐ ವೆರಿ ಹ್ಯಾಪಿ ಆ್ಯಂಡ್ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ಇಷ್ಟಪಟ್ಟಿದ್ದಕ್ಕೆ ಆ್ಯಂಡ್ ಇನ್ನಷ್ಟು ಸಕ್ಸಸ್ ಆಗಲಿ ಒಂದು ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ನೋಡಲಿ ಅಂತ ಆಸಿಸ್ತೀನಿ ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ತುಂಬಾ ಒಳ್ಳೇದಾಗಲಿ ಹೆಚ್ಚೆಚ್ಚು ಸಿನಿಮಾಗಳು